ಹಂಗೆ ಸರ ಹೊಡೀರಿ ಸ್ವಲ್ಪ, ಇವರು ತರಕಾರಿ ಸ್ವಲ್ಪ ದೊಡ್ಡ ಬರಲಿ.
ಫೋಟೋ ಎಲ್ಲ ಬರ್ಲಿ, ಹೆಚ್ಚಾದ
ಏ ಕವಿತಣ್ಣ, ಸ್ವಲ್ಪ ಮಸಾಲೆ ತೋರ್ಸ ಸರ್ಗೆ.
ಬರ್ಲಿ.
ಬರ್ರಿ ಬರ್ರಿ, ಊಟ ಬರ್ರಿ.
ಊಟ ಬೇಡ ನಮ್ಗೆ. ಅಲ್ಲ, ಇದು
ನಿನ್ನೆ ಪಾಪ ಭಾರಿ ತರಕಾರಿ ಹೋಗ್ತಾರೆ.
ನೀರು ಬಕೆಟ್ ಇಲ್ಲ, ಬಕೆಟ್.
ಭಾವನಾತ್ಮಕವಾಗಿ, ಸಾಮಾಜಿಕವಾಗಿ ನಾವು ಸಶಕ್ತರಾಗಿರೋದಕ್ಕೆ ಏನಂತ ಕರೀತಾರೆ? ಆರೋಗ್ಯ ಅಂತ ಕರೀತಾರೆ. ಏನಂತ ಕರೀತಾರೆ? ಯಾವ್ದಾದ್ರು ಕಾಯಿಲೆ ಇರೋದಕ್ಕೆ ಆರೋಗ್ಯ ಅಂತ ಕರೀತಾರೆ?
ಆನೆ ಇದೆಯಾ? ಹೇಳ್ಕೊಡ್ಬಾರ್ದು, ಅವನೇ ಹೇಳ್ತಾನೆ. ಏನಿದೆ? ಆನೆ ಇದೆಯಾ? ನೋಡೋಣ ನೋಡೋಣ.
ಗೊತ್ತಾಗ್ತಿದ್ಯಾ ನೋಡಿ, ಮೂರನೇ
ಅದರ ಮೊತ್ತವನ್ನ ಕೂಡಿ ಎರಡು ಸಂಖ್ಯೆಗಳನ್ನ ಹೇಳ್ತೀವಿ. ಈಗ ಏನ್ ಹೇಳಿದ್ವಲ್ವಾ, ಎಷ್ಟಪ್ಪ ಎಷ್ಟು, ನೀವು ಹೇಳಿದಷ್ಟು ಅಂತ ಒಂದು ಆಕ್ಟಿವಿಟೀಸ್ ಮಾಡಿದ್ರಲ್ಲ, ಅದ್ರಲ್ಲಿ ಹೇಗೆ ಹೇಳಿದ್ವಿ ಆ ರೀತಿ ಸಂಖ್ಯೆಯನ್ನ ನೀವೇನ್ ಮಾಡ್ಬೇಕು, ಆ ಎರಡು ಸಂಖ್ಯೆ
ಸಿಗ್ತಾ ಎಲ್ಲರಿಗೂ?
ಕತ್ತರಿಲ್ಲ ತಂದಿದ್ದಾರಾ?
ಗೊತ್ತಾಗ್ತಿದ್ಯಾ?
ನೆಲ್ಲಿಕಾಯಿ ತಿಂದಿದ್ದೀರಲ್ವಾ? ಅಲ್ಲಿ ಇರುವಂತ ವಸ್ತುಗಳಲ್ಲಿ ಯಾವ ಜೀವಸತ್ವ ಇರುತ್ತೆ ಬರೀ? 21 ಭಾಗಿಸಿದ್ರಲ್ವಾ? 3 ಮಗ್ಗಿಯಿಂದ 21 ಭಾಗಿಸಿದಾಗ ಎಷ್ಟು ಉತ್ತರ ಬಂತು?
ಎಷ್ಟು ಬಂತು ನಿಮಗೆ? ಎಷ್ಟೇ ಬಂತು?
7 ಬಂತಾ?
ಏಳನೇ ಬಂತಲ್ವಾ?
ಹೆಚ್ಚು ಕಡಿಮೆ ಆಗಿರ್ಬೋದು ನೋಡು.
ಹಾ, ವೆರಿ ಗುಡ್. ನೆಕ್ಸ್ಟ್.
ಎಷ್ಟು ಬಂತಪ್ಪ?
4 100ರ ಸ್ಥಾನದಲ್ಲಿ ಯಾವ್ದಿದೆ?
ಎಣ್ಣೆ ಕುಡಿದ್ರೆ ಸಾವು ಬರುತ್ತೆ ಅಂತಾರೆ, ಯಾವ ಎಣ್ಣೆ ಅಂತ ಹೇಳ್ಬೇಕು.
ಸಂಜೆ ಒಂದು ವಿಡಿಯೋ ರೆಡಿ ಆಗ್ತದಲ್ಲ.
ಮಾಡ್ತೇನೆ, ನೀವು ಮಾಡಿ ಲಾಸ್ಟ್. ನಾನು ಎಷ್ಟು ಹಾಕೊಂಡಿದ್ದಾರೆ ನೋಡ್ಬೇಕಲ್ಲ.
ನೀ ಹಂಗ ಹೋಗಿ. Red colour. ಏ ರೋಷನ, ಸರಿಯಾ?
ಸರಿ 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 ಸರಿ.
ಶಾರದೆ ಗಾನ ರಾಗ ಹೊಮ್ಮಲು, ಶಾರದೆ ನಾಮ ಭಾವದೆಲೆಯಲಿ, ಶಾರದೆ ಗಾನ ರಾಗ ಹೊಮ್ಮಲು, ಶಾರದೆ ನಾಮ ಹೃದಯ ಹಾಡಿತು ಶಾರದೆ ಗಾನ.
ಅಣ್ಣ, ಸುತ್ತ ಬೇಡ, ಒಂದ್ ಸೈಡ್ ಸಾಕು. ಹಾ, ಒಂದ್ ಸೈಡ್ ಸಾಕು. ಅದಿಲ್ಲ ಅಂದ್ರೆ ಏನ್ ಸಮಸ್ಯೆ ಇರ್ಲಿಲ್ಲ. ಎಂತ ಮಾಡೋಣ?
ಕೊಟ್ಟು ನಮ್ಮ ಸ್ವಲ್ಪ
ಅದೇ ಅವ್ರು ಕೇಳಿದ್ರು. ಅಲ್ಲ.
ಗಮ್ ತಗೋಬೇಕು. ಗಮ್ ತಗೊಂಡು ಇದಕ್ಕೆ ಹಿಂದ್ಗಡೆ ಹೀಗೆ ಬರೋ ಹಾಗೆ ಅಂಟಿಸ್ಬೇಕು. ಹಿಂದ್ಗಡೆ ಹಿಂದಕ್ಕೆ ಹಿಂದಕ್ಕೆ. ನೀವು ಗೆರೆ ಹಾಕಿದ್ ಕಾಣ್ಬೇಕು, ಗೆರೆ ಹಾಕಿದ್ ಮುಂದೆ ಕಾಣ್ಲಿ. ಈಗ
ಗೆರೆ ಕರೆಕ್ಟ್ ಆಗಿ ಕಟ್ ಮಾಡಿ.
ಹಾ, ಹಂಗೆ ಗಮ್ ತಗೊಂಡು ಒಂದು ಒಬ್ಬೊಬ್ಬರೇ ಹಚ್ಕೊಂತ ಹೋಗಿ.
ಚಿಕ್ಕದ್ ಮಾಡು.
ಗಮ್ ಸ್ವಲ್ಪ ಜಾಸ್ತಿ.
ಎಲ್ಲರ ಹತ್ರನೂ ಏನಿದಾವೆ? ರಿಂಗ್ ಇದಾವಲ್ವಾ? ಎಲ್ರಿಗೂ ಕೂಡಕ್ ಬರುತ್ತಲ್ವಾ? ಹಾ, ಸೊ ಏನ್ ಮಾಡ್ತೀರಪ್ಪ ಅಂದ್ರೆ, ಈಗ ಮುಂದ್ಗಡೆ ಇರುವಂತ ರಿಂಗ್ಗಳನ್ನ ನಿಮ್ಮ ಬ್ಯಾಚ್ ಅಲ್ಲಿ ಇರುವವರಿಗೆ ನಾವು ಒಂದು ಸಂಖ್ಯೆಯನ್ನ ಹೇಳ್ತೀವಿ. ಆ ಸಂಖ್ಯೆಯನ್ನ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಅದರ ಮೊತ್ತವನ್ನ ಕೂಡಿ ಎರಡು ಸಂಖ್ಯೆಗಳನ್ನ ಹೇಳ್ತೀವಿ. ಈಗ ಏನ್ ಹೇಳಿದ್ವಲ್ವಾ, ಎಷ್ಟಪ್ಪ ಎಷ್ಟು, ನೀವ್ ಹೇಳಿದಷ್ಟು ಅಂತ ಒಂದು ಆಕ್ಟಿವಿಟೀಸ್ ಮಾಡಿದ್ರಲ್ಲ, ಅದ್ರಲ್ಲಿ ಹೇಗೆ ಹೇಳಿದ್ವಿ ಆ ರೀತಿ ಒಂದು ಸಂಖ್ಯೆನ ಹೇಳ್ತೀವಿ, ಎರಡು ಸಂಖ್ಯೆನ ಹೇಳ್ತೀವಿ.
ಮೂರರಲ್ಲಿ
ಆರು ಹೇಳ್ತಾ ಇದ್ದಾರೆ. ನಂಬರ್ ಹತ್ತರಲ್ಲಿ ಆರಾ? ನೋಡೋಣ.
ನೋಡೋಣ.
ನಂಬರ್ ಹತ್ತರಲ್ಲಿ ಯಾವ್ದಿದೆ? ಮೊಲ ಇದೆ. ನೀವೇ ನಿಮ್ಗೆ ಏನಾದ್ರು ಗೊತ್ತಿದೆಯಾ ನಂಬರ್ ಯಾವ ಸಂಖ್ಯೆಗೆ ಈ ನಂಬರ್ ಇದೆ ಅಂತ ಹೇಳ್ತೀರಾ? ಯಾವ ಸಂಖ್ಯೆಯಲ್ಲಿ ಯಾವ ಚಿತ್ರ ಇದೆ ಅಂತ ಹೇಳ್ತೀರಾ? ಹಾ, ನೀನ್ ಹೇಳು. ಏನಿದೆ? ಏನ್ ನಂಬರ್ ಏನಿದೆ? ಹಾ, ನೋಡಿ ನಂಬರ್.
ನಮ್ಮ ಕ್ಲಸ್ನ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಮುದ್ದು ಮಕ್ಕಳೆಲ್ಲರೂ ನಿಮ್ಮ ನಿಮ್ಮ ತರಗತಿ ಕೋಣೆಗೆ ಹೋಗಬೇಕಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ವೇದಿಕೆಯ ಮೇಲೆ ಆಸೀನರಾಗಿರುವಂತಹ SDMC ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಸದಸ್ಯರುಗಳೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ.
ನಮ್ಮ ಉಮೇಶ್ ಕೊನೆಗೆ ಬಂದವನಲ್ಲ.
ಕ್ಲೀನಾಗಿ ವಿಡಿಯೋ ಮಾಡಿ. ಮೆಣಸಿಕಾಯಿ ಹಚ್ತಾ ಇದೀನಿ.
Children are great imitators, so give them something great to imitate ಎಂಬ ಮಾತಿನಂತೆ ಪ್ರತಿ ಮಗುವಿನಲ್ಲಿ ಸುಪ್ತ ಕೌಶಲ್ಯವನ್ನು
ಉದ್ದೇಶಿಸಿ ಎರಡು
ಶ್ರೀ ಗುರವೇ ನಮಃ.
ಕವಿಕಾ ಹಬ್ಬ.
ಅದು ತೊಳೆದಿದ್ದಾಳೆ.
ಏ ಬಾಬಾ, ಸಾಂಬಾರ್ ತರಲ್ಲ.
ಹೊರಗಡೆ ಟೀಚರ್ಸ್ ಇದ್ರಿಗೂ ಕೊಡಬೇಕು.
ಸಾಕು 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 ಸಾಕು, ಎಲ್ಲ ಮಾಡಿ ಸಾಕು.
ನಮ್ಮ SDMC, ನಮ್ಮ ಶಿಕ್ಷಕ ವೃಂದವರಿಗೆ ಹಾಗೂ ವಿಶೇಷವಾಗಿ ನಮ್ಮ CRP Gajanan sir ಅವರಿಗೂ ಕೂಡ ವಂದನೆಯನ್ನು ಸಲ್ಲಿಸ್ತೀನಿ. ಜೊತೆ RP ಆಗಿ ಬಂದಿರತಕ್ಕಂಥವ್ರು ಹಾಗೂ ಎಲ್ಲ ಶಾಲೆಗಳಿಂದ ಶಿಕ್ಷಕ ವೃಂದದವರು, ಆಮೇಲೆ ಎಲ್ಲ.